ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನನಗೆ ಚ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆಮೇಲೆ ನಾನಿವತ್ತು ಮಾಡ್ತಿರೋದು ತಾಲಿಪಟ್ಟು. ಅನ್ನ ಉಳಿದಿದ್ರೆ ಈ ಥರ ಮಾಡ್ಬೋದು. ನಮ್ಮ ಕಡೆ ಎಲ್ಲ ಇದೇ ಥರನೇ ಮಾಡೋದು ತಾಲಿಪಟ್ಟು ಅಂತ. ಇದಕ್ಕೆ ಬೇಕಾಗುವ ಪದಾರ್ಥಗಳು: ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಸ್ವಲ್ಪ ಜೀರಿಗೆ ಕುಟ್ಟಿಟ್ಕೊಂಡಿನಿ, ಹಸಿಮೆಣ್ಸಿಕಾಯಿ ರುಬ್ಬಕ್ಕೆ ಹಾಕಬೇಕು. ಆಮೇಲೆ ಈರುಳ್ಳಿ, ಕ್ಯಾರೆಟ್ ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ. ಇಷ್ಟು ಸಾಕು. ಆಮೇಲೆ ನೋಡಿ, ಇಷ್ಟು ಅನ್ನ ಉಳಿದ್ಬಿಟ್ಟಿತ್ತು ರಾತ್ರಿ. ಏನು ಮಾಡೋದು ಅಂತ ಚಿಂತೆ ಮಾಡ್ತಿದ್ದೆ. ತೆಗಿ ತಾಲಿಪಟ್ಟು ಮಾಡಿಬಿಡೋಣ ಅಂತಂದು ಭಾಳ ದಿನದ ಮೇಲೆ ತಾಲಿಪಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಮಿಕ್ಸಿ ಜಾರಿಗೆ ಸ್ವಲ್ಪ ಅನ್ನ, ಸೊ ಸ್ವಲ್ಪ ಅನ್ನ, ಆಮೇಲೆ ಒಂದೆರಡು ಹಸಿಮೆಣ್ಸಿಕಾಯಿ ಹಾಕಿ ರುಬ್ಕೊಂಬಿಡ್ತೀನಿ. ಹಸಿಮೆಣ್ಸಿಕಾಯಿ ಹಾಗೆ ಹಾಕಿ ಕಲಸಿದ್ರೆ ಸರಿ ಇರಲ್ಲ, ಬಾಯಿಗೆ ಸಿಕ್ಕರೆ ಖಾರ ಆಗುತ್ತೆ ಅಂತ ನಾನು ರುಬ್ಬಕ್ಕೆ ಹಾಕ್ತಾಯಿದ್ದೀನಿ ಒಂದೆರಡು ಮೂರು. ಅವು ಖಾರ ಇದ್ದಾವೆ ಮೆಣಸಿಕಾಯಿ. ಈಗ ರುಬ್ಬಿ ನೋಡಿ, ಇಷ್ಟು ರುಬ್ಕೊಂಡು ಬಂದಿದ್ದೀನಿ. ಅಷ್ಟು ಅನ್ನನೂ ರುಬ್ಬಿ ಹಾಕ್ಕೊಂಡಿದ್ದೀನಿ. ಅನ್ನ ಭಾಳ ಹಾಕಿದಷ್ಟು ಚೆನ್ನಾಗಿ ತಾಲಿಪಟ್ಟು ಮಿದು ಇರ್ತವೆ. ನಿಮ್ಮನೇಲಿ ಈ ಥರ ತಾಲಿಪಟ್ಟು ಮಾಡ್ತೀರಾ ಸ್ನೇಹಿತರೆ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಮಾಡೋ ಈ ರೆಸಿಪಿ ಮನೇಲಿ ಮಾಡಿ ನೋಡಿ. ನೋಡಿ, ಇದಕ್ಕೀಗ ಒಂದು ಕಪ್ಪು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಆಮೇಲೆ ಒಂದು ಕಪ್ಪು ಆಶೀರ್ವಾದ ಗೋಧಿ ಹಿಟ್ಟು, ನಾವು ಮನೆಯಲ್ಲಿ ಚಪಾತಿ ಮಾಡ್ತೀವಲ್ಲ ಆ ಹಿಟ್ಟು ಹಾಕ್ತಾಯಿದ್ದೀನಿ ಒಂದು ಕಪ್ಪು. ನಾನು ಆಶೀರ್ವಾದ ಗೋಧಿ ಹಿಟ್ಟು ತರಿಸೋದು, ಹಾಗಾಗಿ ಅದು ಒಂದು ಕಪ್ ಹಾಕಿದ್ದೀನಿ. ಈಗ ತುರಿದಿಟ್ಕೊಂಡಿರೋದು ಕ್ಯಾರೆಟ್ ಹಾಕಬೇಕು. ಒಂದು ದೊಡ್ಡದು ಕ್ಯಾರೆಟ್ ಇತ್ತು, ತುರಿದು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಇದು ಕರಿಬೇವು ಸೊಪ್ಪು, ನಂತರ ಈರುಳ್ಳಿ. ಈರುಳ್ಳಿ ಇನ್ನೂ ಸಣ್ಣಕ್ಕೆ ಹೆಚ್ಕೋಬೇಕು. ಆಮೇಲೆ ಜಜ್ಜಿ ಇಟ್ಕೊಂಡಿರೋ ಜೀರಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಎಷ್ಟಾಗುತ್ತೋ ಅಷ್ಟು ಉಪ್ಪು ನೋಡಿ ನಾನು ಹಾಕ್ತೀನಿ. ಸ್ವಲ್ಪ ಒಂದು ಅರ್ಧ ಸ್ಪೂನ್ ಹಾಕ್ಕೊತೀನಿ. ಆಮೇಲೆ ಈ ಥರ ಕಲಿಸ್ಬೇಕು. ಈ ಥರ ಚೆನ್ನಾಗಿ ನಾದಿ ನಾದಿ ಎಲ್ಲ ಕಲಸಿ ಇಟ್ಕೋಬೇಕು.
ಈ ಥರ ಕಲಸಿ ಒಂದು ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ಬಿಟ್ಟು ಮಾಡಿದರೂ ಇನ್ನೂ ಸೂಪರಾಗಿರುತ್ತೆ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ನೆಂದಷ್ಟು ತಾಲಿಪಟ್ಟು ಭಾಳ ಮೆತ್ತಗೆ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ ತಾಲಿಪಟ್ಟು. ಹಾಗಾಗಿ ಚೆನ್ನಾಗಿ ಕಲಸಿ ನಾನು ಒಂದು ಕಾಲು ಗಂಟೆ ಬಿಟ್ಟಿದ್ದೆ ನೆನೆಯೋಕ್ಕೆ. ಈಗ ನೋಡಿ ಈ ಥರ ಕಲಸಿ ಇಟ್ಕೋಬೇಕು. ಕಾಲು ಗಂಟೆ ಬಿಟ್ಟಿದ್ದೀನಿ ನೆನಿಲಿ ಅಂತ. ಆಮೇಲೆ ಇದಕ್ಕೆ ಜೊತೆಯಾಗಿ ಕೊಬ್ಬರಿ ಚಟ್ನಿ ಮಾಡಿಟ್ಕೊಂಡಿದ್ದೀನಿ, ಅದನ್ನೇನು ತೋರಿಸಿಲ್ಲ. ಮಾಮೂಲಿ ಕೊಬ್ಬರಿ ಚಟ್ನಿ ಯಾವ ಥರ ಮಾಡ್ತೀವೋ ಆ ಥರ. ಈಗ ನೋಡಿ ಮಣೆ ಇಟ್ಕೊಂಡಿದ್ದೀನಿ. ಒಂದು ಪೇಪ ಪ್ಲಾಸ್ಟಿಕ್ ಕವರ್ ತೊಗೊಂಡಿದ್ದೀನಿ. ಯಾವುದಾದ್ರೂ ಸರಿ ಪ್ಲಾಸ್ಟಿಕ್ ಕವರು ಸ್ವಲ್ಪ ದಪ್ಪ ಇರೋದು ತೊಗೊಂಬಿಟ್ರೆ ಸಾಕು. ನಾನು ಹೋಳಿಗೆ ಪೇಪರ್ ತರಿಸ್ತಿದ್ದೆ, ಖಾಲಿ ಆಗಿಬಿಟ್ಟಿದ್ದಾವೆ, ಇಲ್ಲೆಲ್ಲೂ ಸಿಗಲ್ಲ ನಮ್ಮ ಮನೆ ಹತ್ರ. ಹಾಗಾಗಿ ಪ್ಲಾಸ್ಟಿಕ್ ಕವರ್ ಯಾವುದೇ ಇದ್ದರೂ ನಡೆಯುತ್ತೆ. ನೋಡಿ ಸ್ನೇಹಿತರೆ, ಈ ಥರ ಮಣೆ ಮೇಲೆ ಪೇಪ ಪ್ಲಾಸ್ಟಿಕ್ ಕವರ್ ಮೇಲೆ ಈ ಥರ ಸ್ವಲ್ಪ ಸ್ವಲ್ಪ ತೊಗೊಂಡು ತಟ್ತಾ ಇದ್ದರೆ ಚೆನ್ನಾಗಿ ಬರುತ್ತೆ. ಈ ಥರ ತಟ್ಟಿ ಈಗ ಹಂಚು ಇಟ್ಟಿದ್ದೀನಿ ಗ್ಯಾಸಿನ ಮೇಲೆ ಆಲ್ರೆಡಿ. ಹಂಚು ಕಾದಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಕವರ್ ಮೇಲೆ ತಟ್ಟಿದರೆ. ಯಾವ ಕವರ್ ಆದರೂ ನಡೆಯುತ್ತೆ ನೋಡಿ. ತೊಗೊಂಬಂದು ಈಗ ಹಂಚಿನ ಮೇಲೆ ಬೇಯಿಸ್ತಾ ಇದ್ದೀನಿ. ಸೂಪರಾಗಿರುತ್ತೆ ಸ್ನೇಹಿತರೆ, ಬಿಸಿ ಬಿಸಿ ತಾಲಿಪಟ್ಟು ಕೊಬ್ಬರಿ ಚಟ್ನಿ ತಿಂದರೆ ಸೂಪರಾಗಿರುತ್ತೆ ನೋಡಿ. ನೀವು ಮನೇಲಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಬಿಟ್ರೆ, ಅಂದರೆ ತಟ್ಟಬೇಕಾದ್ರೂ ಸ್ವಲ್ಪ ಎಣ್ಣೆ ಹಚ್ಚಿ ತಟ್ಟಬೇಕು, ಇಲ್ಲಾಂದರೆ ಕೈಗೆ ಅಂಟುತ್ತೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ತಟ್ಟಬೇಕು ಮಣೆ ಮೇಲೆ, ಸೂಪರಾಗಿ ಬರುತ್ತೆ ತಾಲಿಪಟ್ಟು. ಇದಕ್ಕೇನು ಸಬ್ಬಸಿಗೆ ಸೊಪ್ಪು ಹಾಕಿದರೂ ಚೆನ್ನಾಗಿರುತ್ತೆ. ಸಬ್ಬಸಿಗೆ ಸೊಪ್ಪು ಸ್ಮೆಲ್ಲು ಘಮ ಘಮ ಅಂತ ಕೊಡುತ್ತೆ ತಾಲಿಪಟ್ಟಿಗೆ. ನಾನು ಇದ್ದಿದ್ದರೆ ಹಾಕ್ತಿದ್ದೆ, ಇದ್ದಿದ್ದಿಲ್ಲ, ತೊಗೊಂಡಿದ್ದಿಲ್ಲ. ಕ್ಯಾರೆಟ್ ಒಂದಿತ್ತು, ಹಾಗಾಗಿ ಕ್ಯಾರೆಟ್ ಒಂದು ಹಾಕಿದೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ತಾಲಿಪಟ್ಟು. ರೋಸ್ಟ ಮಾಡಿದ್ದೀನಿ, ಅದಕ್ಕೆ ಸ್ವಲ್ಪ ಕೊಬ್ಬರಿ ಚಟ್ನಿ ಮಾಡ್ಕೊಂಡಿದ್ದೆ, ಅದಕ್ಕೆ ಇಟ್ಟಿದ್ದೀನಿ ನೋಡಿ. ನಾನು ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲಾಗಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ ಸ್ನೇಹಿತರೆ. ಸಿಗೋಣ ಮುಂದಿನ ಲಾಗಲ್ಲಿ. ಧನ್ಯವಾದಗಳು ಸ್ನೇಹಿತರೆ ಎಲ್ರಿಗೂ. Thank you, thank you so much.